ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಫುಲ್ ಮೀಲ್ಸ್ ಜೊತೆಗೆ ದಿನಕ್ಕೊಂದು ಸಿಹಿ ಅಡಿಗೆ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಮೆಸ್ನಲ್ಲಿ. ಚಿಂತಾಮಣಿ ನಗರಸಭೆ ಹಿಂಭಾಗದ ಆಕ್ಸಿಸ್ ಬ್ಯಾಂಕ್ ಪಕ್ಕ, ಪಾರ್ಕ್ ರಸ್ತೆ, ಎನ್ ಆರ್ ಬಡಾವಣೆಯಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಮೆಸ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಒಂದರಿಂದ ಪ್ರಾರಂಭವಾಗಿರುವ ನಮ್ಮಲ್ಲಿ ಪ್ಲೇಟ್ ಮೀಲ್ಸ್ ಜೊತೆಗೆ ಮೊಟ್ಟ ಮೊದಲ ಬಾರಿಗೆ ಫುಲ್ ಮೀಲ್ಸ್ ಸಸ್ಯಾಹಾರಿ ಊಟದ ಮೆಸ್ ಮತ್ತು ಪ್ರತಿದಿನ ವಿಶೇಷ ಸಿಹಿಯೊಂದಿಗೆ ಪ್ರಾರಂಭಿಸಿದ್ದೇವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮುನಿರೆಡ್ಡಿ ಮಾಲೀಕರು. ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಎರಡು ಎಂಟು ಎಂಟು ನಾಲ್ಕು ಒಂಬತ್ತು ಒಂದು ಮತ್ತು ಏಳು ಮೂರು ನಾಲ್ಕು ಒಂಬತ್ತು ಮೂರು ಎಂಟು ಒಂಬತ್ತು ಎಂಟು ಎಂಟು ಸೊನ್ನೆ. ಚಿಂತಾಮಣಿ K S R T C bus ನಿಲ್ದಾಣದಲ್ಲಿ ನೂತನ ಅಶ್ವಮೇಧ ಬಸ್ಗಳಿಗೆ ಚಾಲನೆ ದೊರಕಿಸಿಕೊಟ್ಟ ಅಧಿಕಾರಿಗಳ ತಂಡ. ರಾಜ್ಯದ K S R T C ಬಸ್ಸುಗಳು ಇರುವಂತಹ ಗುಣಮಟ್ಟ ಮತ್ತು ವಿವಿಧ ಮಾದರಿಯ ಬಸ್ಸುಗಳು ದೇಶದ ಯಾವುದೇ ರಾಜ್ಯಗಳಲ್ಲಿ ಇಲ್ಲವೆಂದು ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಪಿರವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಅವರು ಚಿಂತಾಮಣಿ ನಗರದ K S R T C ಘಟಕಕ್ಕೆ ಆಗಮಿಸಿರುವ ಐದು ನೂತನ ಅಶ್ವಮೇಧ ಕ್ಲಾಸಿಕ್ ಬಸ್ಗಳ ಓಡಾಟಕ್ಕೆ ಚಾಲನೆಯನ್ನು ದೊರಕಿಸಿಕೊಡಲು ನಗರದ K S R T C bus ನಿಲ್ದಾಣದಲ್ಲಿ ಹಮ್ಮಿಕೊಂಡಿದ್ದ ಚಾಲನಾ ಕಾರ್ಯಕ್ರಮದಲ್ಲಿ ಬಸ್ಗಳಿಗೆ ಬಸ್ಸುಗಳಿಗೆ ಚಾಲನೆ ದೊರಕಿಸಿಕೊಟ್ಟ ನಂತರ ನಡೆದ ಸಭೆಯಲ್ಲಿ ಅವರು ಮಾತನಾಡುತ್ತಿದ್ದರು. ಸುಸಜ್ಜಿತ ಬಸ್ಸುಗಳ ಕಾರ್ಯನಿರ್ವಹಣೆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಇದ್ದರೆ, ಅದರ ಶುಚಿತ್ವ ಕಾಪಾಡೋದು ಪ್ರಯಾಣಿಕರ ಮತ್ತು ಸಾರ್ವಜನಿಕರ ಮೇಲೆ ಇದ್ದು, ಅದನ್ನು ಕಾಪಾಡಿಕೊಂಡು ಬರುವಂತೆ ಹೇಳಿದ ಅವರು, ಚಾಲನಾ ಸಮಾರಂಭದಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹ ಹಮ್ಮಿಕೊಂಡಿರುವುದು ಸಂತಸ ವಿಚಾರ ಎಂದರು. ಇನ್ನು ಸಭೆಯಲ್ಲಿ ಭಾಗವಹಿಸಿದ್ದ ಚಿಕ್ಕಬಳ್ಳಾಪುರ K S R T C ವಿಭಾಗೀಯ ನಿಯಂತ್ರಣಾಧಿಕಾರಿ ಹಿಮವರ್ಧನ್ ನಾಯ್ಡುರವರು ಮಾತನಾಡಿ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯು ನೂರ ಅಶ್ವಮೇಧ ಕ್ಲಾಸಿಕ್ ಬಸ್ಸುಗಳ ಪೈಕಿ ಐದು ಬಸ್ಸುಗಳು ಚಿಂತಾಮಣಿ K S R T C ಘಟಕಕ್ಕೆ ಬಂದಿದೆ ಎಂದರು. ಸದರಿ ಬಸ್ಸುಗಳು ನಿರ್ವಾಹಕನಿಲ್ಲದೆ ಪಾಯಿಂಟ್ ಟು ಪಾಯಿಂಟ್ ಮಾರ್ಗದಲ್ಲಿ ಚಲಿಸಲಿದೆ ಎಂದ ಅವರು, ಅಶ್ವಮೇಧ ಬಸ್ ಓಡಿಸಲಿಕ್ಕೆ ಮಾತ್ರ ತುಂಬ ಚೆನ್ನಾಗಿರುವುದಲ್ಲದೆ ಪ್ರಯಾಣಿಕರಿಗೆ ಉತ್ತಮ ಸೌಲಭ್ಯಗಳನ್ನು ಬಸ್ಸಿನಲ್ಲಿ ಒದಗಿಸ್ ಒದಗಿಸಲಾಗಿದೆ ಎಂದರು. ಇನ್ನು ಸಭೆಯನ್ನು ಉದ್ದೇಶಿಸಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್, ನಗರಸಭೆಯ ಪೌರಾಯುಕ್ತ G N Chalapathi, D C C bank ಮಾಜಿ ನಿರ್ದೇಶಕ ನಾಗಿರೆಡ್ಡಿ, K S R T C ಘಟಕದ ಚಿಂತಾಮಣಿ ಘಟಕದ ವ್ಯವಸ್ಥಾಪಕಿ ಸರಿತಾರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಹಲವಾರು ನಗರಸಭೆಯ ಸದಸ್ಯರು ಸೇರಿದಂತೆ ಮಾಜಿ ನಗರಸಭಾ ಸದಸ್ಯರು, ಮುಖಂಡರು, ಸಾರ್ವಜನಿಕರು, ಪ್ರಯಾಣಿಕರು, K S R T C ಚಾಲಕರು, ನಿರ್ವಾಹಕರು ಮತ್ತಿತರರು ಹಾಜರಿದ್ದರು.
ಉದ್ಘಾಟನೆ ಮಾಡಿದ್ರು.
బస్ స్టాండ్లో ఉన్నా,
ತುಂಬಾ ಚೆನ್ನಾಗಿ ಓಡ್ತಾ ಇದೆ. ಬಿಡುವಿಲ್ದಿರ ಬಸ್ ಯಾವಾಗ ತುಂಬಾ ಜನಗಳಿಂದ ಮಿಕ್ಕೋಗ್ತಾ ಇದ್ದಾರೆ.
బస్ స్టాండ్లో ఉన్నా, మార్కెట్లో
ನಾನು ತುಂಬಾ ಡಿ ಸಿ ಡಿ ಸಿ ಸಾಹೇಬರಿಗೆ ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ.
మీటింగ్ అవుతుందిరా.
ಯಾಕಂದ್ರೆ ತುಂಬಾ ಸಂತೋಷದ ವಿಚಾರ ನಮ್ಗೆಲ್ಲದು.
రా.
ಅದೇ ರೀತಿ ಇವಾಗ ಐದು ಬಸ್ಗಳು ನಾನ್ ನಾನ್ ಸ್ಟಾಪ್ ಅಂತೆ. ಹೊಸಕೋಟೆ ಬಿಟ್ರೆ ಇಲ್ಲಿ ಬೆಂಗಳೂರು ಅಂತ. ಯಾಕಂದ್ರೆ ಅಥವಾ ಅತಿ ಮುಖ್ಯವಾಗಿ ಹೋಗ್ಬೇಕಾಗುತ್ತೆ ಕೆಲಸದ ಮೇಲೆ, ಅದಕ್ಕೆಲ್ಲ ಅನುಕೂಲ ಆಗ್ತದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ. ಅದೇ ರೀತಿ ಇನ್ನ ಒಂದು ಐದು ಬಸ್ಗಳು ಕೊಡ್ತಾರಂತೆ. ಮತ್ತೆ ಬಿ ಎಂ ಟಿ ಸಿ ಕೂಡ ಬರ್ತಾ ಇದೆ ನಗರದಲ್ಲಿ. ಇವೆಲ್ಲ ಅದಕ್ಕೆ ಎಲ್ಲದಕ್ಕೂ ಕಾರಣ ನಮ್ಮ ಸನ್ಮಾನ್ಯ ಮಂತ್ರಿಗಳಾದ ಸುಧಾಕರ್ ಸಾಹೇಬರಿಗೆ ಅಭಿನಂದನೆ ಸಲ್ಲಿಸ್ತಾ ಇಷ್ಟು ಮಾತಾಡೋ ಅವಕಾಶ ಕೊಟ್ಟ ಎಲ್ರಿಗೂ ವಂದಿಸ್ತಾ ಜೈ.
ವೇದಿಕೆ ಮೇಲೆ ಆಸೀನರಾಗಿರುವಂತ K S R T C divisional control ಅವರಿಗೆ ಮೊದಲನೇದಾಗಿ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಘನತೆವೆತ್ತ ಮಾನ್ಯ ಸಚಿವರು ಬರಬೇಕಿತ್ತು. ಕಾರಣಾಂತರಗಳಿಂದ ಅಧಿಕಾರಿಗಳಲ್ಲಿ ಮನವಿ ಮಾಡಿ ನೀವು ಹೋಗಿ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿ ಅಂತ ಹೇಳಿದಾಗ ಅವರ ಒಂದು ಕೋರಿಕೆ ಮೇರೆಗೆ ನಾವು ಮತ್ತು ನಮ್ಮ ಜನಪ್ರತಿನಿಧಿಗಳು ಇಲ್ಲಿ ಬಂದಿದ್ದೇವೆ. ಸೊ ನಿಮಗೆ ಈ ಇಲಾಖೆಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತಾ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೇನೆ. ನಾವು ಈ ಬಸ್ ಸ್ಟ್ಯಾಂಡ್ ಅಲ್ಲೇ ವಿದ್ಯಾರ್ಥಿಗಳಿದ್ದಾಗ ಈ ಬಸ್ ಸ್ಟ್ಯಾಂಡ್ ಬಂದು ಹೋಗ್ತದಂತ ನಾವು ಸಹ ಇಲ್ಲಿ ಸಾರ್ವಜನಿಕರಾಗಿದ್ದು. ಹತ್ತು ವರ್ಷಗಳ ಹಿಂದೆ ಇಲ್ಲೊಂದು ಕಲ್ಲು ಗುಡ್ಡೆ ಇತ್ತು, ಇಲ್ಲಿ ಬಂದೆಲ್ಲ ಬಸ್ಸಸ್ ನಿಲ್ತಾ ಇದ್ವು. ಮಾನ್ಯ ಸಚಿವರು ಹಾಗೂ ಹಿಂದಿನ ಶಾಸಕರಾಗಿದ್ದಂತ ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬ್ರ ಕನಸಿನಂತೆ ಈ ಬಸ್ ಸ್ಟ್ಯಾಂಡ್ ಹತ್ತು ವರ್ಷಗಳ ಹಿಂದೆ ತುಂಬಾ ಅದ್ಭುತವಾಗಿದೆ. ಮತ್ತೊಮ್ಮೆ ಇದನ್ನ ಮತ್ತಷ್ಟು ಮೇಲ್ದರ್ಜೆಗೇರಿಸುವ ಕನಸು ಸಹ ಹೊಂದಿದೆ. ಇದು ಇನ್ನೂ ಉತ್ತಮವಾಗಿ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ ಇದೆ. ಅದೇ ರೀತಿಯಾಗಿ ಈಗ ಏನು ನೀವು ಅಶ್ವವೇಗ ಬಸ್ಸಸ್ ಬರ್ತಿದ್ದಾವೆ, ಅದೇ ರೀತಿಯಾಗಿ ನಗರ ಸಾರಿಗೆನೂ ಸಹ ಪ್ರಾರಂಭಿಸುವ ಒಂದು ಕನಸನ್ನ ಮಾನ್ಯ ಸಚಿವರು ಹೊತ್ತಿದ್ದಾರೆ. ಅದು ಶೀಘ್ರದಲ್ಲೇ ನಮ್ಮ ಚಿಂತಾಮಣಿಗೆ ಬರ್ಲಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಡಿ ಸಿ ಅವರು ಹೇಳಿದಾಗೆ ಇಲ್ಲಿ ಬಸ್ಸನ್ನ, ಈ ಬಸ್ ನಿಮ್ಮದು ಸಾರ್ವಜನಿಕರದು, ಸಾರ್ವಜನಿಕರು ಇದನ್ನ ಸರಿಯಾಗಿ ಉಪಯೋಗ ಮಾಡ್ಕೋಬೇಕು. ಅಂದ್ರೆ ಸೀಟ್ ಕುಯ್ಯೋದು, ಒಳಗಡೆ ಗಲೀಜು ಮಾಡೋದು ಮಾಡಬೇಡಿ. ಯಾಕಂದ್ರೆ ಅತಿ ಕಡಿಮೆ ಸಂಬಳ ತಗೊಳ್ತಿರೋ ಇಲಾಖೆ ಯಾವ್ದನ್ನ ಇದ್ರೆ ನಮ್ಮ ರಾಜ್ಯದಲ್ಲಿ ಕೆ ಎಸ್ ಆರ್ ಟಿ C. ತುಂಬಾ ಕಷ್ಟಪಟ್ಟು ಅವರು ಡ್ರೈವರ್ಸ್ ಕಂಡಕ್ಟರ್ ನಿದ್ದೆ ಕೆಟ್ಟು ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಪ್ರಾಣದ ಹಂಗು ತೊರೆದು ಕೆಲಸ ಮಾಡ್ತಿರ್ತಾರೆ, ನಾವು ನೋಡಿದೀವಿ. ಇನ್ನು ವಿಶೇಷವಾಗಿ ಇಲ್ಲಿ ಹೇಳ್ಬೇಕಂದ್ರೆ ನಮ್ಮ ಡಿಪೋ ಮ್ಯಾನೇಜರ್ ಒಬ್ಬ ಲೇಡಿ ಅನ್ನೋದು ಬಿಟ್ಟು ಯಾವ ಗಂಡಸರಿಗೂ ಸಹ ಕಡಿಮೆ ಇಲ್ದಂಗೆ ರಾತ್ರಿ ಎಂಟು ಗಂಟೆ ಹತ್ತು ಗಂಟೆ ನೋಡಿದ್ರೆ ಡಿಪೋದಲ್ಲಿ ಇರ್ತಾರೆ, ಬಸ್ ಸ್ಟ್ಯಾಂಡ್ ಅಲ್ಲಿ ಇರ್ತಾರೆ. ಏನಮ್ಮ ಮನೆಗೆ ಹೋಗ್ಲಿಲ್ವಾ ಅಂದ್ರೆ ಇಲ್ಲ ಸರ್ ಹೋಗ್ಬೇಕು, ನಮ್ ಡಿ ಸಿ ಅವರು ಹೇಳಿದ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕು ಅಂತಾರೆ. ಜೊತೆಗೆ ಅಂಗಡಿಗಳು, ನಾನು ಸುಮಾರು ಸರಿ ಬಂದಾಗ ನಾನು ಅವ್ರಿಗೆ ತಾಕೀತ್ ಮಾಡ್ತಾ ಇರ್ತೀನಿ, ಪ್ಲಾಸ್ಟಿಕ್ ಹಾಕ್ಸ್ಬೇಡಿ, ಆ ಟಾಯ್ಲೆಟ್ಸ್ ಎಲ್ಲ ಕ್ಲೀನ್ ಮಾಡ್ಸಿ, ಅದು ಬೋರ್ಡ್ ಹಾಕ್ಸಿ, ರೇಟ್ ಫಿಕ್ಸ್ ಮಾಡ್ತಾ ಇಲ್ಲ ಅಂತ. ನಾನು ಡಿ ಸಿ ಅವರಲ್ಲಿ ಮನವಿ ಮಾಡ್ತೇನೆ, ನಿಮ್ಮ ಸಬಾರ್ಡಿನೇಟ್ಸ್ ಅವರಿಗೆ ಸರಿಯಾಗಿ ಸಹಕಾರನೂ ಕೊಡ್ಬೇಕು, ಒಬ್ಬರ ಕೈಯಲ್ಲಿ ಮಾಡಕ್ಕಾಗೋದಿಲ್ಲ. ಸೊ ನೀವೆಲ್ಲ ಸಹಕಾರ ಕೊಟ್ರೆ ಮತ್ತಷ್ಟು ನಮ್ಮ ಚಿಂತಾಮಣಿ ಡಿಪೋ ಆಗ್ಲಿ ಬಸ್ ಸ್ಟ್ಯಾಂಡ್ ಆಗ್ಲಿ ಉತ್ತಮವಾಗಿ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ ಅವ್ರಿಗೂ ಸಹ ಡಿಪೋ ಮ್ಯಾನೇಜರ್ಗೆ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ತಲುಪಿಸ್ತೀನಿ.
ಈ ಒಂದು ಬಸ್ಸುಗಳನ್ನ ನಮ್ಮ ಚಿಂತಾಮಣಿ ನಾಗರಿಕರು ಸದ್ಬಳಕೆ ಮಾಡ್ಕೋಬೇಕು, ಸರಿಯಾಗಿ ಅದನ್ನು ಬಳಸ್ಕೋಬೇಕು. ಟಿಕೆಟ್ ಅನ್ನ ಪಡೆದೇ ಪ್ರಯಾಣಿಸಿ, ಮಹಿಳೆಯರಿಗೆ ಉಚಿತವಾಗಿದೆ. ಪಡೆದು ಪಡೆದ್ರಿಂದ ಸಂಸ್ಥೆ ಇಂಪ್ರೂವ್ ಆಗುತ್ತೆ. ಸಂಸ್ಥೆ ಇಂಪ್ರೂವ್ ಆಗೋದ್ರಿಂದ ಮತ್ತಷ್ಟು ಬಸ್ಸುಗಳು ಬರ್ತವೆ, ಉದ್ಯೋಗ ಸಹ ಸೃಷ್ಟಿಯಾಗಿ ಮತ್ತಷ್ಟು ಚಿಂತಾಮಣಿ ಅಭಿವೃದ್ಧಿ ಪಥದತ್ತ ಹೋಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು ನಾಲ್ಕು ಮಾತು ಅವಕಾಶ ಕೊಟ್ಟಂತ ಇಲಾಖೆಗೂ ಎಲ್ರಿಗೂ ನಮಸ್ಕಾರ.
ಒಂದು ತುಂಬಾ ಉತ್ತಮವಾದ ಕರ್ತವ್ಯ ನಿರ್ವಹಿಸ್ತಿದ್ದಾರೆ. ಒಂದೆರಡು ಆಕ್ಸಿಡೆಂಟ್ಗಳನ್ನು ನೋಡಿದೆ. ಅದರಲ್ಲಿ ಅತಿ ವೇಗವಾಗಿ ಪೊಲೀಸರ ಜೊತೆಯಲ್ಲಿ ಬಂದು ಅಲ್ಲಿ ವೆಹಿಕಲ್ ರಿಮೂವಿಂಗ್ ಆಗಲಿ, ಕ್ರೌಡ್ ಕಂಟ್ರೋಲ್ ಆಗಲಿ ಎಲ್ಲ ಮಾಡಿದ್ದಾರೆ. ಅದಕ್ಕೆ ಪ್ರತ್ಯೇಕವಾಗಿ ಡಿಪೋ ಮ್ಯಾನೇಜರ್ಗೆ ನಾನು ಅಭಿನಂದನೆಗಳು ಸಲ್ಲಿಸ್ತಿದ್ದೇನೆ. ಮತ್ತೆ ಇನ್ನೊಂದು ಸಂದರ್ಭದಲ್ಲಿ ನಾನು ಕೈಲಾಸಗಿರಿ ಜಸ್ಟ್ ವೀಕ್ಷಣೆ ಮಾಡಕ್ ಹೋದಾಗ ತುಮಕೂರು ಸಿದ್ಧಗಂಗಾ ಮಠದ ವಿಕಲಚೇತನರ ಒಂದು ಟೀಮ್ ಬಂದಿತ್ತು. ಒಂದು ವೆಹಿಕಲ್ ಬ್ರೇಕ್ ಡೌನ್ ಆಗಿತ್ತು. ಇವರಿಗೆ ನಾನು ಫೋನ್ ಮಾಡಿದ ಟೆನ್ ಮಿನಿಟ್ಸ್ ಅಲ್ಲಿ ಅಲ್ಲಿ ಮೆಕ್ಯಾನಿಕ್ಸ್ ಕಳಿಸ್ಬಿಟ್ಟು ಎಲ್ಲ ರಿಪೇರಿ ಮಾಡಿ ಕಳ್ಸಿಕೊಟ್ಟಿದ್ದಾರೆ. ಆ ಕ್ವಿಕ್ನೆಸ್ ಇದ್ರೆ ಪ್ರತಿಯೊಬ್ಬರು ಒಳ್ಳೇದಾಗುತ್ತೆ. ಮತ್ತೆ ನಮ್ಮ ಚಿಂತಾಮಣಿ ಭಾಗದಲ್ಲಿ ಸಾರ್ವಜನಿಕರಲ್ಲಿ ಅಪೀಲ್ ಮಾಡ್ಕೊಳ್ಳೋದೇನಂದ್ರೆ, ಚಾಲಕರು ಯಾರು ಬೇಕಂತ ಆಕ್ಸಿಡೆಂಟ್ ಮಾಡಲ್ಲ. ಅವ್ರಿಗೂ ಕುಟುಂಬ ಅನ್ನೋದಿರುತ್ತೆ, ಅವ್ರಿಗೂ ಬಂಧು ಮಿತ್ರರು ಇರ್ತಾರೆ, ಅವ್ರಿಗೂ ವಾಪಸ್ ಮನೆಗೆ ಹೋಗ್ಬೇಕು, ಅವರ ಮಕ್ಕಳು ಹೆಂಡತಿ ಜೊತೆ ಇರ್ಬೇಕಂತ ಇರ್ತದೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಎದುರುಗಡೆ ವ್ಯಕ್ತಿಯ ಮಿಸ್ಟೇಕ್ ಇಂದನೂ ಒಂದೊಂದ್ಸಲ ಮಿಸ್ಟೇಕ್ಗಳು ಆಗ್ತಾ ಇರ್ತವೆ, ಆಕ್ಸಿಡೆಂಟ್ಗಳು ಆಗ್ತಾ ಇರ್ತವೆ. ಅದ್ರ ಜೊತೆ ನಾವೆಲ್ಲರೂ ಅವ್ರಿಗೆ ಕೈ ಜೋಡಿಸಿ ಒಳ್ಳೆಯ ಸಮಾಜವನ್ನು ಏರ್ಪಾಡು ಮಾಡಕ್ಕೆ, ಶಾಂತಿ ಸುವ್ಯವಸ್ಥೆ ಕಾಪಾಡು ಮಾಡಕ್ಕೆ, ರಸ್ತೆ ಸುರಕ್ಷತೆ ಮೇಂಟೈನ್ ಮಾಡಕ್ಕೆ ನಾವೆಲ್ಲರೂ ಅವ್ರಿಗೆ ಸಹಕಾರ ನೀಡಬೇಕಂತ ಕೇಳ್ತಾ, ಈ ಚಿಂತಾಮಣಿ ನಗರದಿಂದ ಬೆಂಗಳೂರಿಗೆ ಹೋಗೋಕೆ ಮತ್ತೆ ಬೇರೆ ಬೇರೆ ಪಟ್ಟಣಗಳಿಗೆ ಹೋಗೋಕೆ ನಮಗೆ ಸುಸಜ್ಜಿತ ಬಸ್ಗಳ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ, ಚಾಲಕ ಮಿತ್ರರೇ, ಇಲ್ಲಿ ನೆರವೇರತಕ್ಕಂಥ ಸಾರ್ವಜನಿಕರೇ, ನನಗೆ ಮೊದಲಿನಿಂದ ನಮ್ಮ ಟೋಟಲ್ ಇಂಡಿಯಾದಲ್ಲಿ ಕಂಪೇರ್ ಮಾಡಿದ್ರೆ ಕರ್ನಾಟಕದಲ್ಲಿರೋ ಸಾರ್ವಜನಿಕ ರಸ್ತೆ ಸಾರ್ವಜನಿಕ ಬಸ್ಗಳಷ್ಟು ಚೆನ್ನಾಗಿ ಯಾವ ಸ್ಟೇಟಲ್ಲಿ ಇಲ್ಲ ಅಂತ ಅನಿಸ್ತದೆ. ನನ್ನ ಪರ್ಸನಲ್ ಒಪಿನಿಯನ್ ಇದು. ಬಟ್ ಅಷ್ಟು ನೀಟಾಗಿ ಅವ್ರು ಇಟ್ಕೊಳ್ತಿದಾರೆ ಅಂದ್ರೆ ಅದನ್ನ ಮೇಂಟೈನ್ ಮಾಡೋ ಜವಾಬ್ದಾರಿ ಸಹ ಪ್ರತಿಯೊಬ್ಬ ಸಾರ್ವಜನಿಕರದು ಇದೆ. ಆಗ್ಲೇ ಚಲಪತಿ ಸಾಹೇಬ್ರು ಹೇಳಿದ್ರು, ಅದನ್ನ ಒಳಗಡೆ ಹತ್ತಿ ಗಲೀಜ್ ಮಾಡೋದು ಇವೆಲ್ಲ ಮಾಡಬಾರ್ದು ಅಂತ. ಅದೇ ರೀತಿ ಸಾರ್ವಜನಿಕರು ರಸ್ತೆ ಸುರಕ್ಷತಾ ಸಪ್ತಾಹ, ರಸ್ತೆ ಸುರಕ್ಷತೆ ಬಗ್ಗೆ ಈ ದಿನ ಪ್ರತ್ಯೇಕವಾಗಿ ಇದರ ಜೊತೆಯಲ್ಲೇ ಒಂದು ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ತುಂಬಾ ಖುಷಿ ಆಗುತ್ತೆ.
ಬಟ್ ಇದು ನಮಗೆ ಓನ್ಲಿ ಸಪ್ತಾಹ ಮತ್ತೆ ತಿಂಗಳು ಮಾತ್ರ ಅಲ್ಲ, ಪ್ರತಿದಿನ ರಸ್ತೆ ಸುರಕ್ಷತೆ ಬಗ್ಗೆ ಪ್ರತಿಯೊಬ್ಬರು ಅರ್ಥಕೊಳ್ಬೇಕು. ಅವಾಗಲೇ ಸಾವು ನೋವುಗಳನ್ನು.
ಇವತ್ತು ಐದು ಅಶ್ವಮೇಧ ಕ್ಲಾಸಿಕ್ ಬಸ್ಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದರ ವಿಶೇಷತೆ ಏನಂದ್ರೆ, ನಮ್ಮ ಕರ್ನಾಟಕ ಸಾರಿಗೆ ಬಸ್ಗಳಿಗಿಂತ ಹೆಚ್ಚು ಕಂಫರ್ಟಬಿಲಿಟಿ ಇರುತ್ತೆ, ನ್ಯೂಮ್ಯಾಟಿಕ್ ಡೋರ್ ಇರುತ್ತೆ, ಮತ್ತೆ ನಮ್ಮ ಎಲ್ ಇ ಡಿ ಬೋರ್ಡ್ ಇರುತ್ತೆ, ಮತ್ತೆ ಅದಲ್ಲದೆ ಲೆಗ್ ರೂಮ್ ಜಾಸ್ತಿ ಇರುತ್ತೆ, ಸೀಟ್ ಕಂಫರ್ಟ್ ಎಲ್ಲ ಚೆನ್ನಾಗಿರುತ್ತೆ, ಹೈ ಬ್ಯಾಕ್ ಸೀಟ್ಸ್ ಇರುತ್ತೆ. ಸೊ ಇದು ಪಾಯಿಂಟ್ ಟು ಪಾಯಿಂಟ್ ಆಪರೇಟ್ ಮಾಡೋ ಸದುದ್ದೇಶ ಇಟ್ಕೊಂಡಿದ್ದೀವಿ. ಅಂದ್ರೆ ಬೆಂಗಳೂರು, ಇದು ಚಿಂತಾಮಣಿಯಿಂದ ಬೆಂಗಳೂರು ಇರ್ಬೋದು, ಅಥವಾ ಯಾವುದೇ ಒಂದು ಪಾಯಿಂಟ್ ಇಂದ ಇನ್ನೊಂದು ಪಾಯಿಂಟ್ಗೆ ಸಾರ್ವಜನಿಕರು ಪ್ರಯಾಣ ಮಾಡಬೇಕಾದ್ರೆ ಕೆಲವು ಮಂದಿ ಅರ್ಜೆಂಟಾಗಿ ಪ್ರಯಾಣಿಕರು ಅಂದ್ರೆ ಸ್ಟೂಡೆಂಟ್ಸ್ ಇರ್ಬೋದು ಮುಖ್ಯವಾಗಿ, ಅಥವಾ ಮಹಿಳಾ ಪ್ರಯಾಣಿಕರು ಇರ್ಬೋದು, ನೌಕರಿ ಅಂದ್ರೆ ಜಾಬ್ ಮಾಡೋರು ಇರ್ಬೋದು, ಬಿಸ್ನೆಸ್ ಮಾಡೋರು ಇರ್ಬೋದು. ಈಗ ಏನಾಗುತ್ತೆ, ಇಲ್ಲಿಂದ ಪಾಯಿಂಟ್ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಸೀಟ್ನವರು ಮೊದಲು ಹತ್ಕೊಂಡ್ಬಿಟ್ಟು ಡೈರೆಕ್ಟ್ ಹೋಗೋ ಪ್ಯಾಸೆಂಜರ್ಸ್ಗೆ ಸೀಟ್ ಇಲ್ಲದೆ ಮಾಡುವಂಥ ಪ್ರಸಕ್ತಿ ಪ್ರಸಂಗಗಳು ಸಾಕಷ್ಟಿದೆ. ಸೊ ಅರ್ಜೆಂಟಾಗಿ ಬೆಂಗಳೂರಿಗೆ ಹೋಗ್ಬೇಕನ್ನೋರಿಗೆ ಎಲ್ಲ ಕಡೆಯಿಂದ ನಮ್ಮ ಚಿಂತಾಮಣಿಯಿಂದ ಮೊದಲನೇದಾಗಿ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಮತ್ತೆ ನಮ್ಮ ಎಂ ಡಿ ಅಮ್ ಅನ್ಬುಕುಮಾರ್ ಸಾಹೇಬರು ಮತ್ತೆ ಈ ಸ್ಥಾನಿಕ ಮಿನಿಸ್ಟರು ಮನೆ ಸುಧಾಕರ್ ಸಾಹೇಬರ ಆಶೀರ್ವಾದದಿಂದ ನಾವು ಇವತ್ತು ಇದನ್ನ ಹಮ್ಮಿಕೊಂಡಿದ್ದೇವೆ. ಅವ್ರ ಉಪಸ್ಥಿತಿಯಲ್ಲಿ ಅವ್ರಿಗೆಲ್ಲ ನಾವು ಧನ್ಯವಾದಗಳು ಹೇಳ್ಬೇಕಂತ ಈ ಸಂದರ್ಭದಲ್ಲಿ ಭಾವಿಸ್ತಾ ಇದ್ದೀನಿ. ಮತ್ತೆ ಇದು ಅಲ್ಲದೆ ಇನ್ನೂ ಸಾಕಷ್ಟು ಬಸ್ಗಳು ನಮ್ಮ ಚಿಂತಾಮಣಿ ಘಟಕಕ್ಕೆ ಬರು ಬರ್ತವೆ. ಇನ್ನು ಹೊಸ ಬಸ್ಗಳು ಕೊಡ್ತೀವಿ. ಮತ್ತೆ ರಿಕ್ರೂಟ್ಮೆಂಟ್ ಮಾಡಿ ಸಿಬ್ಬಂದಿನೂ ಇನ್ನೂ ಸಾಕಷ್ಟು ರೂಟ್ಗಳು ಅಂದ್ರೆ ಶೆಡ್ಯೂಲ್ಸ್ ಸ್ಟಾರ್ಟ್ ಮಾಡೋ ಯೋಜನೆ ಇಟ್ಕೊಂಡಿದ್ದೀವಿ. ಲಾಂಗ್ ರೂಟ್ಸ್ ಇರ್ಬೋದು, ಬಹುಮುಖ್ಯವಾಗಿ ಲೋಕಲ್ ಅಂದ್ರೆ ಸಿಟಿ ಬಸ್ಸು, ಇನ್ನು ಮುಂದೆ ಸಿಟಿ ಬಸ್ಸನ್ನು ಸ್ಟಾರ್ಟ್ ಮಾಡೋ ಯೋಜನೆ ಇಟ್ಕೊಂಡಿದ್ದೀವಿ. ಮತ್ತೆ ಈ ಮಾನ್ಯ ಮಿನಿಸ್ಟರ್ ಸಾಹೇಬರು ಸುಧಾಕರ್ ಸಾಹೇಬರವರ ನೇತೃತ್ವದಲ್ಲಿ ಈ ಬಸ್ ಸ್ಟ್ಯಾಂಡನ್ನು ಉನ್ನತೀಕರಣ ಮಾಡುವಂಥ ಸದುದ್ದೇಶನ ಇಟ್ಕೊಂಡಿದ್ದೀವಿ. ಮತ್ತೆ ಸಾರ್ವಜನಿಕರು ಇದನ್ನೆಲ್ಲ ಸದುದ್ದೇಶ ಸದುಪಯೋಗ ಮಾಡಿಕೊಳ್ಳೋದಲ್ದೇ ಎಲ್ಲ ಸಾರ್ವಜನಿಕ ಎಲ್ಲರೂ ಪ್ರಯಾಣಿಕರು ಎಲ್ಲರೂ ಪ್ರಯಾಣಿಕರು ಟಿಕೆಟ್ ತಗೊಂಡೇ ಪ್ರಯಾಣ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಈ ಬಸ್ಗಳು ಅಶ್ವಮೇಧ ಬಸ್ಗಳು ಪ್ರತ್ಯೇಕ ಪ್ರತ್ಯೇಕವಾಗಿ ಇದ್ರೂ ಸಹ ಇದರಲ್ಲಿ ಎಕ್ಸ್ಪ್ರೆಸ್ ಫೇರ್, ಕರ್ನಾಟಕ ಸಾರಿಗೆದಲ್ಲಿ ಏನು ಎಕ್ಸ್ಪ್ರೆಸ್ ಫೇರ್ ಇದೆ ಅದು ಅಷ್ಟೇ ಫೇರು, ಅಂದ್ರೆ ಅಷ್ಟೇ ಚಾರ್ಜ್ ಮಾಡ್ತೀವಿ ಇಲ್ಲಿಂದ ಬೆಂಗಳೂರಿಗೆ, ಚಿಂತಾಮಣಿ ಟು ಬೆಂಗಳೂರು. ಅದಲ್ಲದೆ ಈ ಶಕ್ತಿ ಯೋಜನೆಯಿಂದ ಮಹಿಳಾ ಪ್ರಯಾಣಿಕರಿಗೆ ಏನು ಉಚಿತ ಪ್ರಯಾಣ ಇದೆ ಅದನ್ನ ಈ ಬಸ್ಗಳಿಗೂ ಅನ್ವಯಿಸ್ತದೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಹೇಳಕ್ಕೆ.
ಸರ್, ಈಗ ಈ ಅಶ್ವಮೇಧ
ಇಲ್ಲಿ ಪಾಯಿಂಟ್ ಟು ಪಾಯಿಂಟ್ ಅಂದ್ರೆ ತಾವು ಅರ್ಥ ಮಾಡ್ಕೋಬೇಕು, ನಾನ್ ಸ್ಟಾಪ್ ಅಂತಾನೆ ಅರ್ಥ ಅದು. ಇಲ್ಲಿ ಬಿಟ್ರೆ ಬೆಂಗಳೂರು. ಒಂದು ವೇಳೆ ಹೊಸಕೋಟೆ ಟಿನ್ ಫ್ಯಾಕ್ಟ್ರಿ ಅಥವಾ ಬೇರೆ ಅಥವಾ ಕೆ ಆರ್ ಪುರಮಲ್ಲಿ ಎಳೆಯುವಂಥ ಪ್ಯಾಸೆಂಜರ್ಸ್ ಹತ್ಕೋಬಹುದು. ಬಟ್ ಬೆಂಗಳೂರು ಸೀಟು ಟಿಕೆಟ್ ತಗೊಂಡು ಹತ್ಕೊಂಡು ಅಲ್ಲಿ ಮಧ್ಯದಲ್ಲಿ ನಮ್ಮ ಡ್ರೈವರ್ ಕಂಡ್ಬೋದು, not before Hosakote.
Okay okay thank you.